ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಅನುದಾನ ನೀಡಿಲ್ಲ, ಭಾರತ್ ಅಕ್ಕಿಯನ್ನ ಸಹ ನಿಲ್ಲಿಸಿದೆ ಎಂದು ಆರೋಪಿಸಿ davanagere ಜಿಲ್ಲಾ Congress ಸಮಿತಿ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿತು. ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಮಲತಾಯಿ ಧೋರಣೆ ಅನುಸರಿಸುತ್ತಿದೆ. ಕರ್ನಾಟಕದಲ್ಲಿ siddaramaiah ನೇತೃತ್ವದ ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು BJP ಹಾಗೂ ಜೆಡಿಎಸ್ ಪ್ರಯತ್ನ ಮಾಡುತ್ತಿದೆ ಎಂದು Congress ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು. ಜಿಲ್ಲಾ Congress ನ ಒಂದು ತಂಡ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ಮಾಡಿದರೆ ಮತ್ತೊಂದು ತಂಡ ಜಿಲ್ಲಾ BJP ಕಚೇರಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿತು. ಈ ವೇಳೆ BJP ಕಚೇರಿ ಬಳಿ ಪೊಲೀಸರು Congress ಮುಖಂಡರನ್ನ ವಶಕ್ಕೆ ಪಡೆದು ವಾಪಸ್ ಕಳುಹಿಸಿದರು. ಈ ವೇಳೆ Congress ಮುಖಂಡರು ರಾಜ್ಯ BJP ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಭ್ರಷ್ಟ BJP ಸರ್ಕಾರಕ್ಕೆ ಬೇಕೇ ಬೇಕು, ಕೇಂದ್ರ ಸರ್ಕಾರಕ್ಕೆ.
ಇವತ್ತಿನ ನಮ್ಮ ಪ್ರತಿಭಟನೆಯ ಉದ್ದೇಶ, ಇವತ್ತೇನು ಕೇಂದ್ರದಲ್ಲಿ ಇವತ್ತು ಏನು ನರೇಂದ್ರ ಮೋದಿಯವರ ಸರ್ಕಾರ ಮಂಡಿಸಿದಂಥ ಬಡ್ಜೆಟ್ನಲ್ಲಿ ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಅನ್ಯಾಯವನ್ನು ಮಾಡಿದ್ದಾರೆ. ಇವತ್ತು ಇಡೀ ರಾಜ್ಯ ಇವರ ಏನು ಬಡ್ಜೆಟನ್ನು ಖಂಡಿಸಿದೆ. ಇವರು ವೈಯಕ್ತಿಕ ಏನು ದ್ವೇಷವನ್ನು ಇಟ್ಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಲಕ್ಷಾಂತರ ಕೋಟಿ GST ಸಂಗ್ರಹ ಆದರೂ ಸಹ ಇವತ್ತು ನಮ್ಮ ರಾಜ್ಯಕ್ಕೆ ಯಾವುದೇ ಒಂದು ಮಾನ್ಯತೆಯನ್ನು ಕೊಡದೆ ಇವತ್ತು ನಮ್ಮ ರಾಜ್ಯವನ್ನು ಕಡೆಗಾಣಿಸಿರೋದನ್ನು ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ನಮ್ಮ ರಾಜ್ಯಕ್ಕೆ ಅನ್ಯಾಯವನ್ನು ಮಾಡಿದರೆ ಈ BJP ಕೇಂದ್ರ ಸರ್ಕಾರ. ಅದರ ಜೊತೆಗೆ ಇವತ್ತು ನಮಗೆ ಭಾರತ್ ಅಕ್ಕಿ ಇವತ್ತೇನು Siddaramaiah ನವರು ಕೊಡ್ತಾ ಇರ್ತಕ್ಕಂಥ ಅಕ್ಕಿಗೆ ಕೌಂಟ್ರಾಗಿ ಇವರು ನಾವು 29 ರೂಪಾಯಿ ಕೆಜಿ ಅಕ್ಕಿ ಕೊಡ್ತೇವೆ ಅಂತೇಳಿ ಇವತ್ತು ಚುನಾವಣೆ ಸಂದರ್ಭದಲ್ಲಿ, ಪಾರ್ಲಿಮೆಂಟ್ ಚುನಾವಣೆ ಸಂದರ್ಭದಲ್ಲಿ ಜನಗಳಿಗೆ ಮೂಗಿ ತುಪ್ಪ ಹಚ್ಚಿದಂಥ ಕೆಲಸ ಮಾಡಿದರು. ಆ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕೊಟ್ಟರು. ಅಲ್ಲಿಂದ ಈ ಕಡೆಗೆ ಆ ಅಕ್ಕಿಯನ್ನು ಬಡವರಿಗೆ ಕೊಡ್ತಕ್ಕಂಥ ಅಕ್ಕಿಯನ್ನು ಇವತ್ತು ನಿಲ್ಲಿಸಿದ್ದಾರೆ. ಹಾಗೆ ಮತ್ತು ಅದರ ಜೊತೆಗೆ ಭದ್ರಾ ಮೇಲ್ದಂಡೆಗೆ ಏನು ಹಣಕಾಸು ಸಚಿವರೇ ಹೇಳಿದರು, ನಾವು ಅದಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ಅನುದಾನವನ್ನು ಬಿಡುಗಡೆ ಮಾಡ್ತೀವಿ, ಭದ್ರಾ ಮೇಲ್ದಂಡೆ ಯೋಜನೆಯನ್ನು ಸಂಪೂರ್ಣಗೊಳಿಸ್ತೀವಿ ಅಂತೇಳಿ. ಅದಕ್ಕೂ ಸಹ ಇವತ್ತು ಹಣವನ್ನು ಅವರು ಬಿಡುಗಡೆಯನ್ನು ಮಾಡ್ತಾ ಇಲ್ಲ. ಇವತ್ತು ಎಲ್ಲ ರೀತಿಯಲ್ಲೂ ಸಹ ನಮ್ಮ ರಾಜ್ಯವನ್ನು ಕಡೆಗಾಣಿಸಿ ಇವತ್ತು ಬೇರೆ ರಾಜ್ಯಗಳಿಗೆ, ಇವತ್ತು ಬಿಹಾರದಲ್ಲಿ ಪ್ಯಾಕೇಜನ್ನು ಘೋಷಣೆ ಮಾಡಿದ್ದಾರೆ. ಇವತ್ತು ಏನು ಆಂಧ್ರದಲ್ಲಿ ಇವತ್ತು ಚಂದ್ರಬಾಬು ನಾಯ್ಡು ಒತ್ತಡಕ್ಕೆ ಮಣಿದು ಅಲ್ಲಿ ಪ್ಯಾಕೇಜನ್ನು ಸಹ ಘೋಷಣೆ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಅವರಿಗೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು GST ಲಕ್ಷಾಂತರ ಕೋಟಿ ಕಲೆಕ್ಟ್ ಆದರೂ ಸಹ ಇವತ್ತು ನಮ್ಮ ರಾಜ್ಯದ ಹಣವನ್ನು ತಗೊಂಡು ಬೇರೆ ರಾಜ್ಯಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು ಎಷ್ಟು ಸರಿ ಅನ್ನೋದನ್ನ ಇವತ್ತು ಜನಗಳಿಗೆ ಮನವರಿಕೆಯನ್ನು ಮಾಡಬೇಕು. ಈ ಭ್ರಷ್ಟ BJPಯವರು ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಜನಕ್ಕೆ ತಿಳಿಸ್ಬೇಕು ಅಂತೇಳಿ ಇವತ್ತು ನಾವು ಕೇಂದ್ರ ಸರ್ಕಾರದ ವಿರುದ್ಧ ಈ ಒಂದು ಪ್ರತಿಭಟನೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ.